ಎಲ್ಲ ಈ ಥರ ಸುರ್ ಹಾಕಬೇಕು. ತೋರ್ಸಪ್ಪಿ ಹಿಂಗೆ ಮೊಟ್ಟೆ ಹಾಕಿ, ಮೊಟ್ಟೆ ನಾಲ್ಕು ಮೊಟ್ಟೆ ಸುರಿದ್ಬಿಟ್ಟು ಸ್ಪೂನಲ್ಲಿ ಹಿಂಗೆ ಕಲಿಸ್ಬೇಕು, ಆಯಿತಾ?
ಹ್ಞೂ ಹೌದು. ಹಾಂ ಹಾಂ, ಆಯ್ತಮ್ಮ ಆಯ್ತಮ್ಮ.
ನೆಕ್ಸ್ಟು ಈರುಳ್ಳಿ ಹೆಚ್ಕೊಂತೀನಿ. ನೆಕ್ಸ್ಟ್ ಇವಾಗ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಚಿಕನ್ ಪೌಡ್ರ್ ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಎಗ್ ರೈಸ್ ಪೌಡ್ರು ಹಾಕಿ ಹಾಕ್ಬಿಟ್ಟು ಹಾಕಬೇಕು.
ಹ್ಞೂ,
ತೆಗ್ದಿಟ್ಕೊ ಮಸಾಲೆ ಐಟಮ್ ತೆಗ್ದಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ಲು, ಬೇಕು ಅಂದರೆ ತೊಗೊಬೋದು, ಇಲ್ಲಾಂದರೆ ಖಾರದ ಪುಡಿ ಹಾಕಬೇಕು. ಖಾರದ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿಗಿನ್ನ. ನಾನು ಇವ್ರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ಇದನ್ನು ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಎಗ್ ರೈಸ್ ಮಾಡ್ತೀನಿ, ನೋಡ್ತಾಯಿರಿ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಹೆಂಗಪ್ಪಿ?
ಚೆನ್ನಾಗಿರುತ್ತೆ, ಮಾಡಿ ಗೊತ್ತಾಗುತ್ತೆ ಈಗ.
ಏ ನಾನು ಚೆನ್ನಾಗಿ ಮಾಡ್ತೀನಿ ಹೆಂಗೆ ಎಗ್ ರೈಸ್ ಹೇಳೋರ್ಗೆ ಫ್ರೆಂಡ್ಸ್ಗೆ?
ತುಂಬ ಚೆನ್ನಾಗಿ ಮಾಡ್ತಾರೆ. ಹೋಟ್ಲಾಗ ನಾನು ತಿನ್ನೋದಿಲ್ಲ, ಎಗ್ ರೈಸು ಇಲ್ಲೇ ತಿನ್ನೋದು ಮನೆಯಲ್ಲೇ. ಅದಕ್ಕೆ ನಾನು ಮನೆಯಲ್ಲೇ ಮಾಡಿಸ್ತೀನಿ. ಹ್ಞೂ
ಚೆನ್ನಾಗಿರುತ್ತೆ ಎಗ್ ರೈಸ್. ಅಯ್ಯೋ, ತಿಂಗಳಾಯಿತು ಎಗ್ ರೈಸ್ ಮಾಡಿ, ಶ್ರಾವಣ ಇತ್ತಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಇವತ್ತನ ಮಾಡಮ್ಮ ಮಾಡಮ್ಮ ಎಗ್ ರೈಸು ತಿನ್ನಬೇಕು ತಿನ್ನಬೇಕು ಅಂತಾಯಿದ್ರು, ಅದಕ್ಕೆ ಎಗ್ ರೈಸ್ ಮಾಡ್ತಾಯಿದ್ದೀನಿ.
ಹ್ಞೂ ಒಂದು ತಿಂಗಳಾಗಿತ್ತು. ಹ್ಞೂ
ನಮ್ಮ ಮನೆಯವ್ರು ಹೇಳಿದ್ರು, ಸ್ವಲ್ಪ ನೀನು ಯಾವ ಥರ ಎಗ್ ರೈಸ್ ಮಾಡ್ತೀಯ ಈಸಿಯಾಗೆ ವೀಡಿಯೋ ಮಾಡು, ಚೆನ್ನಾಗಿರ್ತೈತೆ, ಅವ್ರಿಗೂ ಸ್ವಲ್ಪ ಬರ್ದಿದ್ದವ್ರಿಗೆ ನೋಡಿಬಿಟ್ಟು ಕಲಿತಾರೆ ಅಂದರು. ಅದಕ್ಕೋಸ್ಕರ ನಾನು ಎಗ್ ರೈಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಓಕೆ, ವೆಯ್ಟ್ ಮಾಡಿ ಒಂದು ಐದು ನಿಮಿಷ, ಎಗ್ ರೈಸ್ ಮಾಡ್ತೀನಿ. ನಾಲ್ಕು ಮೊಟ್ಟೆ ಹಾಕಿ ನೋಡಿ, ಈ ಥರ ತಿರುಗಿಸ್ತಾ ಇದ್ದೀನಿ. ಈ ಥರ ತಿರುಗಿಸ್ಬೇಕು ಮೊಟ್ಟೆ, ಈ ಥರ ತಿರುಗಿಸಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಒಂಥರ ಉಂಡೆ ಉಂಡೆ ಆಗುತ್ತಲ್ಲ ಬಾಣಲಿಗೆ ಹಾಕಿದ ತಕ್ಷಣ, ಅದಕ್ಕೋಸ್ಕರ ಮುಂಚೆನೇ ಈ ಥರ ಮಾಡಿ. ನಾನು ನಾನು ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಮೂರೇ ಜನ ತಿನ್ನೋದು ಎಗ್ ರೈಸು. ಅದ್ರಲ್ಲಿ ನಾನು ಮಾ ನಾನು ಲೆಸ್ಸು, ಮೂರು ನಮ್ಮ ಮನೇಲಿ ನಾಲ್ಕು ಜನ ಇದ್ದಾರೆ, ಅದ್ರಲ್ಲಿ ಮೂವರು ತಿಂತಾರೆ. ನಾನು ಲೆಸ್, ನಾನು ತಿನ್ನಲ್ಲ ಚಿಕನು ಮಟನ್ ಏನೂ ತಿನ್ನಲ್ಲ. ತಿನ್ನೋರಿಗೆ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಕೊಡ್ತೀನಿ, ಖುಷಿ ಖುಷಿಯಾಗಿ ಮಾಡಿಕೊಡ್ತೀನಿ, ತಿಂದು ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ. ನಮ್ಮ ಮನೆಗೆ ಹಿಂಗೆ ಎಗ್ ರೈಸ್ ಅಂತ ಬೇಕಂತ, ಅದಕ್ಕೆ ಎಗ್ ರೈಸ್ ನಾನು ಎಗ್ ರೈಸ್ ಮಾಡ್ತಾಯಿದ್ದೆ. ಅದಕ್ಕೆ ಮಮ್ಮಿ ನೀನು ಎಗ್ ರೈಸ್ ಮಾಡಿಕೊಡ್ತೀಯ, ನಿಂಗೆ ಏನಾರು ನಾನು ಮಾಡಿಕೊಡ್ತೀನಿ ಅಂದರು. ಅದಕ್ಕೆ ನಾನು ಪ್ಲೀಸ್ ನನಗೆ ಬೋಂಡ ಮಾಡಿಕೊಡು ಅಂದೆ. ಅದಕ್ಕೆ ಬೋಂಡ ಮಾಡ್ಕೊಡು. ಇದಕ್ಕೆ ಏನೇನು ಹಾಕ್ತೀಯ ಬೋಂಡ ಬಜ್ಜಿಗೆ ನೀನು? ಅದೇನಾ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡಿಸ್ ಎಲ್ಲ ಹಾಕ್ಬಿಟ್ಟು ರೋಸ್ಟ್ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಅದು ತೋರಿಸ್ತೀನಿ ವಿಡಿಯೋ. ರೋಸ್ಟು ರೋಸ್ಟು
ನೋಡೋಣ ಯಾವ ಥರ ಐತೆ, ಅದು ನಿಮ್ಗೆ ಸ್ವಲ್ಪ ತೋರಿಸ್ತೀನಿ ಯಾವ ಥರ ಇರುತ್ತೆ ಅನ್ನೋದು.
ಲಾಸ್ಟ್ವರೆಗೂ ನೋಡಿ ವಿಡಿಯೋ, ಗೊತ್ತಾಗುತ್ತೆ.
ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಚೆನ್ನಾಗಿರುತ್ತೆ.
ನೀವು ಇವಾಗೇ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ.
ಅವ್ರಿಗೆ ಎಗ್ ರೈಸು, ನನಗೆ ಬಜ್ಜಿ ಬೋಂಡ, ಮೆಣ್ಸಿನ್ಕಾಯಿ ಬೋಂಡ ಚೆನ್ನಾಗಿ ಮಾಡುತ್ತೆ ಮೆಣ್ಸಿನ್ಕಾಯಿ ಬೋಂಡ.
ಪಟೋಟ ಮತ್ತು ಪಟೋಟ ಮಾಡ್ತಾಯಿದ್ದೀನಮ್ಮ.
ಇದು ಎರಡನೇ ಸತಿ ನಾನು ಮೆಣ್ಸಿನ್ಕಾಯಿ ಬೋಂಡ ಮಾಡಿಸ್ತಿರೋದು ಇವ್ರ ಹತ್ರ.
ಪಟೋಟ ಜೊತೆಲಿ ಪಟೋಟ ಯಾರಿಗೆ?
ಜೊತೆ ಜೊತೆ ಪೊಟೊಟ.
ನಮ್ಮ ಮಗನಿಗೆ.
ಇದನ್ನು ಮೆಣ್ಸಿನ್ಕಾಯಿ ಬೋಂಡ ನನ್ನ ಮಗ ತಿನ್ನಲ್ಲ, ಖಾರ ಅಂತೆ. ಅದಕ್ಕೆ ಅವ್ನಿಗೆ ಪೊಟೊಟೊ ಮಾಡು, ಪೊಟೊಟೊ ಬೋಂಡ ಮಾಡಿಕೊಡ್ತಾರೆ. ಪೊಟೊಟೊ ಅಲ್ಲ, ಆಲೂಗೆಡ್ಡೆ ಬೋಂಡ.
ಇನ್ನೊಂದು ಸ್ವಲ್ಪ ಕಲರ್ ಬರಬೇಕು, ಬ್ರೌನ್ ಕಲರು. ಈ ಥರ ಅಲ್ಲ, ಇನ್ನೊಂದು ಸ್ವಲ್ಪ ಕಲರ್ ನೋಡಿ ಫ್ರೆಂಡ್ಸ್, ಈ ಥರ ಅಲ್ಲ, ಇನ್ನೊಂದು ಚೂರು ಕಲರ್, ಬ್ರೌನ್ ಕಲರ್. ಅಯ್ಯಪ್ಪಂಗೆ ಹೇಳ್ತಾನೆ ಇಲ್ಲ, ತೆಗಿತಾ ಅಪ್ಪಿ.
ಹ್ಞೂ
ಇನ್ನೊಂಚೂರು ಬ್ರೌನ್ ಕಲರ್ ಬರಲಿ, ಇನ್ನೊಂಚೂರು ಬೇಯಿಸು.
ಆಯ್ತು, ಇವಾಗ ಬೇಯಿಸಿ ಬೇಯಿಸಿ
ಪೊಟ್ಯಾಟೊ ಬೋಂಡ ನಂಗೆ ಪೊಟ್ಯಾಟೊ ಬೋಂಡ ಇನ್ನೊಂಚೂರು ಕಲರ್ ಬರಬೇಕಲ್ಲ, ಬ್ರೌನ್ ಕಲರ್.
No, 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 no.
ಸಾಸಿವೆ ಎಗ್ ರೈಸ್ಗೆ ಸಾಸಿವೆ ಸ್ವಲ್ಪ. ಅಯ್ಯೋ, ನಾನು ಪೆದ್ದಿ, ಗ್ಯಾಸ್ ಗ್ಯಾಸೇ ಹಚ್ಚಿಲ್ಲ.
ಈಗ ನೀನು ಅಡುಗೆ ಮಾಡೋದು ತೋರಿಸು, ಅವರು ಹಂಗೆ ಹಾಕಲಿ.
ಅಯ್ಯೋ, ನೀವು ಹಿಂಗೆ ಮಾಡ್ಗಿಡೀರ. ಫಸ್ಟ್ ಗ್ಯಾಸ್ ಹಚ್ಚಬೇಕು, ನಾನು ಹೇಳೋದೇ ಮರ್ತೋದೆ. ಫಸ್ಟ್ ಗ್ಯಾಸ್ ಹಚ್ಚಬೇಕು, ಬಾಣಲಿ ಇಕ್ಬೇಕು, ಎಣ್ಣೆ ಹಾಕಿ ನೋಡಿದ್ರಿ, ಎಣ್ಣೆ ಹಾಕಬೇಕು, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಿಂದಕ್ಕೆ ಇಟ್ಕೊಂಡು ಹಾಕಿ, ಎಣ್ಣೆ ಎಲ್ಲ ಮುಖಕ್ಕೆ ಸಿಡಿದು ಬಿಡ್ತೈತೆ, ಆಯಿತಾ?
ಹಾಂ
ತೋರ್ಸ್ ಬನ್ನಿ. ಚೆನ್ನಾಗಿ ಇದನ್ನ ಫ್ರೈ ಮಾಡಬೇಕು. ಈರುಳ್ಳಿ ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬಾಡಿಸ್ಬೇಕು. ಈರುಳ್ಳಿ ಸ್ವಲ್ಪ ಬೇಯೋವರೆಗೂ ಬಾಡಿಸ್ಬೇಕು. ನೋಡಿ, ಬ್ರೌನ್ ಕಲರ್ ತೋರ್ಸಪ್ಪಿ ಜನಕ್ಕೆ, ಬ್ರೌನ್ ಕಲರ್ ಬರೋ.
ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ಟೇಸ್ಟ್ ತುಂಬಾ ಟೇಸ್ಟ್ ಕೊಡೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಗರಂ ಮಸಾಲ,
ಹ್ಞೂ
ಗರಂ ಮಸಾಲ
ಸ್ವಲ್ಪ ರುಚಿಗೆ ತಕ್ಕಷ್ಟು.
ಸ್ವಲ್ಪ ಹಾಕ್ಬೇಕು, ರುಚಿಗೆ ತಕ್ಕಷ್ಟು ಅಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಹೌದಾ?
ಯಾರಾದ್ರೂ ಗರಂ ಮಸಾಲ ಹಾಕ್ತಾರಾ?
ಗರಂ ಮಸಾಲೆ ಜಾಸ್ತಿ ಹಾಕಿದ್ರೆ ಜಾಸ್ತಿ ಆಗುತ್ತಲ್ಲ ಮಸಾಲೆ ಸ್ಮೆಲ್ಲು.
ಇಲ್ಲ, ಸ್ವಲ್ಪ ಟೇಸ್ಟ್ಗೆ ಗರಂ ಮಸಾಲ ಹಾಕೋದು. ಎಗ್ ಮಸಾಲ
ಏನಿದು? Egg fried masala. Fried ರೈಸ್ಗೂ ಆಗುತ್ತೆ, ಎಗ್ ಮಸಾಲೆಗೂ ಆಗುತ್ತೆ, ಎರಡಕ್ಕೂ ಯೂಸ್ ಆಗುತ್ತೆ.
ಅಂಗಡಿಯಲ್ಲಿ ಇದು ಎಗ್ ರೈಸ್ ಮಾಡೋದು ಪೌಡ್ರು ಕೊಡಿ ಅಂದರೆ ಇದನ್ನು ಕೊಡ್ತಾರೆ, ಎಗ್ ಫ್ರೈಡ್ ಮಸಾಲ ಅಂತ. ಇದಕ್ಕೆ ಎಗ್ ರೈಸ್ ಮಸಾಲನೇ ಸಪ್ರೇಟು. ಯಾರಾದರೂ ರೆಡಿ ಮಾಡೋರಿದ್ದರೆ ರೆಡಿ ಮಾಡಿ,
ಎಗ್ ಮಸಾಲ ಐತಲ್ಲ, ಎಗ್ ಮಸಾಲ ಅಂತ.
ಇದು ಚೆನ್ನಾಗಿರುತ್ತೆ ಅಂತ ತಂದಿದ್ದೀನಿ egg fried masala.
No, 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 no.
ಚಿಕನ್ ಮಸಾಲ ಚಿಕನ್ ಮಸಾಲ ಹಾಕೋದು.
ಚಿಕನ್ ಮಸಾಲಾನು ಹಾಕ್ತಾರಾ?
ಹ್ಞೂ, ಸ್ವಲ್ಪ ಚೆನ್ನಾಗಿರ್ತೈತೆ ಅಂತ.
ಓಹೋ ಹೋ, ನೋಡಿ ಹೋಟ್ಲಾಗ ಏನೇನೋ ಹಾಕ್ತಾರೆ, ನಮಗೊಂದು ಗೊತ್ತಾಗಲ್ಲ. ಇಲ್ಲಿ ನೋಡಿ ಎಷ್ಟು ಐಟಮ್ಗಳು ಹಾಕ್ತಾರೆ.
ನೋಡಿ ಹೆಂಗೆ ಗಮ್ ಅಂತ ಐತೆ. ಗಮ್ ಅಂತ ಇಲ್ವಪ್ಪಿ?
ಆ ಗಮ್ ನಂಗಂತ ಐತೆ, ನೋಡೋರ್ಗನ್ನಲ್ಲ.
ನೋಡೋರು ಪಾಪ ಬಂದು ಅವ್ರು ನಮ್ಮ ಮನೆಗೆ ಬಂದು ನನಗೆ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಫಿಫ್ಟಿ ಟು ಮೆಂಬರ್ಸ್, ಹಾಂ ಫಿಫ್ಟಿ ಏಯ್ಟ್ ಮೆಂಬರ್ಸ್ ಸಬ್ಸ್ಕ್ರೈಬರ್ ಆಗಿದ್ದೀರಾ.
ಹಾಂ ಹಾಂ
ಪ್ಲೀಸ್ ಇದೇ ಥರ ನನಗೆ ಸಪೋರ್ಟ್ ಮಾಡಿ.
ಹಾಂ
ನಿಮಗೋಸ್ಕರ ನಾನು ವೀಡಿಯೋಸ್ ಮಾಡಿ ಬರ್ತಾ ಇರ್ತೀನಿ.
ಒಟ್ಟು ಈ ಮನೆಗೆ ಏನೇನು ಮಾಡ್ತೀಯ ಎಲ್ಲ ಮಾಡಿಬಿಡ್ತಾ ಇರ್ತೀಯ ಅಡುಗೆ
ಒಟ್ಟು ನನಗೆ ಏನು ಬರುತ್ತೋ, ನನ್ನ ಮನೇಲಿ ಏನು ಮಾಡ್ತೀನೋ, ನನಗೆ ಏನು ಬರುತ್ತೋ ಸಿಮ್ ಸಿಂಪಲಾಗಿ, ನಂಗೆ ಜಾಸ್ತಿ ಬರೋಲ್ಲ ಅಡುಗೆ ಮಾಡೋದು, ನನಗೇನು ಬರುತ್ತೋ ಆ ಥರ ಸಿಂಪಲಾಗಿ ಸಿಂಪಲಾಗಿ ಮಾಡಿ ತೋರಿಸ್ತೀನಿ.
ಅಡುಗೆ. ಹ್ಞೂ ಅಂದರೆ ಹೊಸ್ದಾಗಿ ಮದುವೆ ಆಗಿರೋರಿಗೆ ಅಡುಗೆ ಬರಲ್ವಲ್ಲ, ಅವ್ರು ಕಲಿಬೋದಲ್ವೇ ನೀನು ಅಡುಗೆ ನೋಡ್ಕೊಂಡು.
ಹ್ಞೂ ಹ್ಞೂ
ಹ್ಞೂ
ನಾನು ಮೊಟ್ಟೆ ಕಲಸಿಟ್ಕೊಂಡಿದ್ನಲ್ಲ, ಆ ಮೊಟ್ಟೆನ ಇದ್ರಾಗ ಹಾಕ್ಬೇಕು.
ಹಾಂ ಹ್ಞೂ
ಕರಗಿಸ್ ಏನು ಗೊತ್ತಾ, ಒಂದೊಂದೇ ಮೊಟ್ಟೆ ಸುರಿತೀವಾ, ಅದು ಉಂಡೆ ಉಂಡೆ ಆಗ್ತೈತೆ.
ಹ್ಞೂ ಹ್ಞೂ
ಅದಕ್ಕೆ ಹಿಂಗೆ ಸುರಿದ್ಬಿಟ್ಟು ಹಿಂಗೆ ಕದ್ರಬಿಟ್ಟು ಕದ್ರಕೊಂಡು ಹಿಂಗೆ ಹಿಂಗೆ ಹಾಕಿದ್ರೆ ಯಾವುದೂ ಇರಲ್ಲ.
ಹ್ಞೂ
ಎಲ್ಲ ನೀಟಾಗಿ ಕಲ್ ನೋಡಿ ತೋರ್ಸಕ್ಕೆ ನೋಡಿ ಈ ಥರ ಇರುತ್ತೆ.
ಹ್ಞೂ ಈ ಥರ ಇರುತ್ತೆ.
ಹ್ಞೂ ಸ್ವಲ್ಪ ಗಟ್ಟಿಗೆ ಆಗೋವರೆಗೂ ಇದು ಫ್ರೈ ಮಾಡ್ತಾ ಇರಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿರೋದು, ಏನು ಚಿಕನ್ ಮಸಾಲ, ಎಗ್ ಮಸಾಲ ಮತ್ತು ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ.
ಹ್ಞೂ ಮತ್ತೆ ಇನ್ನೊಂದು ಸರಿ ಹಾಕ್ಬೇಕಾ?
ಹಾಂ, ಮತ್ತು ರೈಸ್ ಹಾಕ್ಬಿಟ್ಟು ಕಲಿಸ್ತೀವಲ್ಲ, ಆವಾಗ ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಸ್ಪೂನು ಮಸಾಲೆ ಐಟಮ್ ಹಾಕಿ, ಆ ರೈಸ್ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಬೇಕು.
ಹಾಂ ಹಾಂ ಹ್ಞೂ ಹಾಂ ಓ
ಕಲಿಸ್ಬಿಟ್ಟು ತಿಂದರೆ ಸೂಪರಾಗಿರುತ್ತೆ ಟೇಸ್ಟ್.
ನೋಡೋಣ, ಮಾಡಮ್ಮ, ಈಗ ಗೊತ್ತಾಗುತ್ತೆ.
ನಾನು ತಿನ್ನಲ್ಲ, ನಾನೆಂದೂ ತಿಂದು ನೋಡಿಲ್ಲ. ಈಗ ಇವ್ರು ಹೇಳ್ತಾರೆ, ನಮ್ಮ ಮನೇಲಿ ಹೇಳ್ತಾರೆ, ತಿಂದಮೇಲೆ ಟೇಸ್ಟ್ ಮಾಡಿ ಹೇಳ ನೋಡಿ ಹೇಳಪ್ಪಿ ಚೆನ್ನಾಗೈತೆ.
ಹ್ಞೂ ನಾನು ಹೇಳ್ತೀನಿ, ಇವತ್ತು ಹೇಳ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಆಯಿತಾ.
ಚೆನ್ನಾಗಿ ಮಿಕ್ಸ್ ಹೊಡಿಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ತೋರ್ಸೋರ್ಗೆ ಈಗ ತೋರಿಸಿದ್ರು.
ಹ್ಞೂ ತೋರಿಸ್ತಾ ಇದ್ದೀನಿ.
ಎಗ್ ರೈಸ್ ತಿನ್ನಲ್ವಾ? ತಿಂತಿ. ಸುತ್ತ ಐತೆ. ಮುಂಚೆಲೆ ಆರಿಸ್ಕೊಬೇಕಾಯ್ತು ನಾನು ಅಲ್ಲ. ಮುಂಚೆ ಸ್ವಲ್ಪ ಗೊಜ್ಜು ತೆಗ್ದಿಟ್ಕೊಂಡಿರ್ರಿ, ಯಾಕಂದರೆ ಅಕಸ್ಮಾತ್ ಜಾಸ್ತಿ ಅನ್ನ ಆದ್ರೂ ಮತ್ತೆ ಗೊಜ್ಜು ಹಾಕೊಂಡು ಕಲ್ಸ್ಕೊಬೋದು. ಮುಂಚೆನೆ ತೆಗ್ದಿಟ್ಟು.
ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ. ತುಂಬ ಜನ ಬ್ಯಾಚುಲರ್ಸ್ ಹುಡುಗರು ಇರ್ತಾರೆ ಪಾಪ ಬೆಂಗಳೂರಾಗೆ, ಅವ್ರಿಗೆ ಆಗಲ್ಲ ಮಾಡ್ಕೊಂಡು ತಿನ್ನೋಕ್ಕೆ. ಪಾಪ ಹಿಂಗೆ ತೋರಿಸಿದ್ರೆ ಈಸಿ ಆಗುತ್ತೆ ಹಿಂಗೆ.
ಹ್ಞೂ ಹೌದು, ಅವರೆಲ್ಲ ಇವಾಗ ಹೋಟ್ಲಾಗ ತಿಂತಾರೆ.
ಯಾರು ಹೋಟ್ಲಾಗ ತಿನ್ನಲ್ಲ ಇವಾಗೆಲ್ಲ, ಮನೆಗೆ ಮಾಡ್ಕೊತಾರೆ. ಈ ಥರ ಕಲಸಿದ್ದೀನಿ. ಇದಕ್ಕೆ ಗೊಜ್ಜು ಸಾಲದು, ಅದಕ್ಕೋಸ್ಕರ ಮತ್ತೆ ಗೊಜ್ಜು ಹಾಕೊತಾ ಇದ್ದೀನಿ. ಏನಪ್ಪಿ?
ಹ್ಞೂ
ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಇನ್ನೂ ಸ್ವಲ್ಪ ಗರಂ ಮಸಾಲ ನೀರು ಜಾಸ್ತಿ ಹಾಕಿ ಎಗ್ ರೈಸ್ ಪೌಡ್ರ್ ಮಿಕ್ಸ್.
ಮತ್ತೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಹೊಡೆಯೋದು.
ಹ್ಞೂ
ಫೈನಲು ಫೈನಲ್ ಮಿಕ್ಸ್ ಇದು.
ಫೈನಲಿ ಸ್ವಲ್ಪ ಚಿಕನ್ ಪೌಡ್ರ್, ಕೊತ್ತಂಬರಿ ಸೊಪ್ಪು ಹೇಳಿದ್ನಲ್ಲ ಫಸ್ಟ್ಗೆ ಸ್ಟಾರ್ಟಿಂಗ್, ಈ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೋಬೇಕು ಲಾಸ್ಟಲ್ಲಿ ಹಾಕಿ.
ಲಾಸ್ಟಲ್ಲಿ ಹಾಕ್ಬೇಕು ಕೊತ್ತಂಬರಿ ಸೊಪ್ಪು. ಫಸ್ಟ್ಗೆ ಹಾಕಿದ್ರೆ ಏನಾಗುತ್ತೆ?
ಕೊತ್ತಂಬರಿ ಸೊಪ್ಪು ಸಿಕ್ಕಲ್ಲ, ಹ್ಞೂ ಗಮ್ ಅನ್ನಲ್ಲ.
ಸಿಕ್ಕಲ್ಲ, ಎಲ್ಲ ಕರಗೋಗುತ್ತದ. ಕರಗೋಗಲ್ಲ ಅದು, ಗಮ್ಮನ್ನೆಲ್ಲ ಟೇಸ್ಟ್ ಸಿಗಲ್ಲ.
ಹ್ಞೂ ಆಗಬೇಕು ನೀಟಾಗಿ ಎಲ್ಲ. ಎಲ್ಲಿ ಅನ್ನ ವೈಟ್ ವೈಟ್ ರೈಸೇ ಕಾಣಿಸ್ಬಾರ್ದು, ಎಲ್ಲ ಮಸಾಲೆ ಅನ್ನ ಆಗಿರಬೇಕು.
ಹ್ಞೂ
ಉಪ್ಪಾಗೈತೆ ಹೆಂಗೋ ಒಂದು ಸ್ವಲ್ಪ ಚೆಕ್ ಮಾಡಪ್ಪ.
ಹ್ಞೂ ಹ್ಞೂ ಆಗೈತೆ, ಸೂಪರ್ ಐತೆ.
ಎಷ್ಟು ದಿನ ಆಯ್ತಪ್ಪ ನೀನು ಎಗ್ ರೈಸ್ ತಿಂದು?
ಎಗ್ ರೈಸ್ ತಿಂದು ಒಂದು ತಿಂಗಳ ಮೇಲೆ ಎರಡು ವಾರ ಆಯಿತು.
ಎಷ್ಟು ಮಿಸ್ ಮಾಡ್ಕೊಂತೀಯ ಎಗ್ ರೈಸ್ನ?
ಎಗ್ ರೈಸು ಜಾಸ್ತಿ ಮಿಸ್ ಮಾಡ್ಕೊತೀನಿ. ವಾರಕ್ಕೆ ಎರಡು ಸರಿ ಮಾಡ್ತಿದ್ರು ಎಗ್ ರೈಸ್ ನಮ್ಮ ಮನೇಲಿ.
ಹ್ಞೂ
ಈ ಯಾವುದಾದ್ರು ಏನು ಬಂದಿದ್ದು, ಹಾಂ, ಶ್ರಾವಣದಿಂದ ನಾವು ಒಂದೂವರೆ ತಿಂಗಳಿಂದ ನಾವು ತಿಂದೇ ಇಲ್ಲ.
ಶ್ರಾವಣ ತುಂಬಾ ತುಂಬ ಒಂದು ಒಂದು ತಿಂಗಳ ಮೇಲೆ ಎರಡು ವಾರನೇ ಆಯಿತು ನಾನು ಎಗ್ ರೈಸ್ ಮಾಡಿ.
ಹ್ಞೂ
ನಮ್ಮ ಮನೆ, ನನ್ನ ತಮ್ಮ, ನಮ್ಮ ಮನೆಯವರು, ನನ್ನ ಮಗ ಯಾವಾಗ ಒಂದು ಎಗ್ ರೈಸ್ ಎಗ್ ರೈಸ್ ಅಂತ.
ಹ್ಞೂ
ಶ್ರಾವಣ ನೆನೆ ಕಂಪ್ಲೀಟ್ ಆಯಿತು. ಅದಕ್ಕೆ ಇವತ್ತು ಭಾನುವಾರ ಬೆಳಿಗ್ಗೆ ರೊಟ್ಟಿ, ಇವತ್ತು ಇವಾಗ ಎಗ್ ರೈಸ್ ಮಾಡಿದ್ದೀನಿ ಫ್ರೆಂಡ್ಸ್.
ಎಗ್ ರೈಸ್
ಸೊ ಚ ಈ ಥರ ಮಾಡಿ ನೀವು, ಚೆನ್ನಾಗಿರುತ್ತೆ. ನೋಡಿಬಿಟ್ಟು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Watch for video. Thank you so much. ಯಾರೇ ನನ್ನ ಸಬ್ಸ್ಕ್ರೈಬರ್ ಇದ್ದೀರ ಅವ್ರಿಗೆಲ್ಲರಿಗೂ thank you so much. ಇದೇ ಥರ ನನಗೆ ಇನ್ನೂ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ.
ಹಾಂ,
ನಾನು ಮಾಡೋ ಎಗ್ ರೈಸು ನೀವು ಮನೇಲಿ ಟೇಸ್ಟ್ ಮಾಡಿ ಚೆನ್ನಾಗಿದೆ ಹೆಂಗೋ ತಿಳಿಸಿ ನನಗೆ ಕಮೆಂಟ್ ಬಾಕ್ಸಲ್ಲಿ. ನಿಮ್ಮಿಂದ ನಾವು ನಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ಶೇರ್ ಮಾಡಿ.
Thank you so much, thank you, thank you so much. Bonda bajji roast ಇದು ನೋಡಿ, ಈ ಥರ ಇವು ಎರಡು ಜೊತೆ ತಿಂದರೆ ಟೇಸ್ಟು ಎಗ್ ರೈಸು ಸೂಪರಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ.